ನಾಳೆ ಏನು ನಡಿಬೇಕಾಗಿದೆ, ನಾನಿವತ್ತು ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ, ಈ ದೇಶದಲ್ಲಿ ಉಸಿರು ಕಟ್ಟುವ ವಾತಾವರಣ ಇದೆ, ಸರ್ವಾಧಿಕಾರ ಆಡಳಿತ ಇದೆ ಅಂತಕ್ಕಂಥ ದೇಶದ ವ್ಯವಸ್ಥೆ ಬಗ್ಗೆ ಮಾತನಾಡ್ತಕ್ಕಂಥ ಇವತ್ತಿನ ಸರ್ಕಾರವನ್ನು ಕೇಳ್ತಾ ಇದ್ದೀನಿ. ಅಂದ್ರೆ ಧಾರವಾಡದಲ್ಲಿ ಯಾವ ಪರಿಸ್ಥಿತಿ ಇದೆ? ಇಲ್ಲಿ ಯಾವ ಉಸಿರುಗಟ್ಟು ವಾತಾವರಣ ಇಲ್ವಾ? ಇಲ್ಲಿ ನೀವು ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಹೇರ್ತಾ ಇದ್ರಿ. ಒಂದು ನಾವೇನು ಯಾರಿಗಾದ್ರೂ ತಲ್ವಾರ್ ದೀಕ್ಷೆಯನ್ನು ಕೊಡ್ಲಿಕ್ಕೆ ಹೊಂಟಿದೀವ? ನಾವ್ಯಾದ್ರೂ ಲಾಠಿ ಬಡಿಗೆಯನ್ನು ಇಟ್ಕೊಂಡು ಹೋಗ್ತಾ ಇದೀವ? ಯಾವಾದರೆ ಕೋವಿಗಳನ್ನು ಬಳಕೆ ಮಾಡ್ತಾ ಇದೀವ? ತ್ರಿಶೂಲ ದೀಕ್ಷೆಯನ್ನು ಕೊಡ್ಲಿಕ್ಕೆ ಹೋಗ್ತಾ ಇದೀವ? ತ್ರಿಶೂಲ ದೀಕ್ಷೆಯನ್ನ ಇಂಥವ್ರಿಗೆಲ್ಲ ಈ ನಾಡಿನಲ್ಲಿ ಅನುಮತಿ ಇದೆ, ಅವ್ರಿಗೆ ಯಾರಿಗೂ ತೊಂದರೆ ಆಗಿಲ್ಲ. ಲಾಠಿ ಹಿಡಿಯೋರಿಗೆ, ತ್ರಿಶೂಲ ದೀಕ್ಷೆ ಕೊಡೋರಿಗೆ, ಕೋವಿ ಹಿಡಿಯೋರಿಗೆ, ಕತ್ತಿ ಹಿಡಿಯೋರಿಗೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ಬಂದೋಬಸ್ತಿಯನ್ನ ಈ ಸರ್ಕಾರ ನೀಡುತ್ತೆ. ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳು ನಾವು ನ್ಯಾಯಯುತವಾಗಿ ನಮ್ಮ ಹಕ್ಕನ್ನು ನಾವು ಕೇಳ್ತೀವಿ ಅಂತಕ್ಕಂಥವ್ರಿಗೆ ನೀವು ಕಾನೂನಿನ ಬಂದೋಬಸ್ತಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥವ್ರು ಅಂದರೆ ಪೊಲೀಸ್ ಇಲಾಖೆ ಯಾಕೆ ಬೇಕು, ಈ ಸರ್ಕಾರ ಯಾಕೆ ಬೇಕು? ನಿಮಗೆ ಬಂದೋಬಸ್ತನ್ನು ವಿದ್ಯಾರ್ಥಿಗಳಿಗೆ, ಯುವ ಜನರಿಗೆ ಕೊಡ್ಲಿಕ್ಕಾಗಲಿಲ್ಲ ಅಂದ್ರೆ ಈ ವ್ಯವಸ್ಥೆ ಯಾಕೆ ಬೇಕು? ಇದನ್ನ ನಾವು ಇಲ್ಲಿಗೆ ಬಿಡೋದಿಲ್ಲ. ಇದನ್ನ ರಾಜ್ಯವ್ಯಾಪ್ತಿ ಈ ವಿಚಾರಗಳನ್ನ ನಾವೆಲ್ಲ ಯುವ ಜನರ ಮಧ್ಯೆ ಕೊಂಡೊಯ್ತೀವಿ. ನಾಳೆ ಏನು ನಡಿಬೇಕಾಗಿರ್ತಕ್ಕಂಥ ಏನು ಪ್ರತಿಭಟನೆ ಇದೆ ಅದು ನಡೆದೇ ನಡೆಯುತ್ತೆ. ಅದು ಶ್ರೀನಗರದಿಂದಲೇ ಪ್ರಾರಂಭ ಆಗತ್ತೆ. ಮಾನ್ಯ ಜಿಲ್ಲಾಧಿಕಾರಿ ಕಚೇರಿವರೆಗೆ ಶಾಂತ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ಗಾಂಧಿಯ ಮಾರ್ಗದಲ್ಲೇ ನಮ್ಮ ಹೋರಾಟ ಇರುತ್ತೆ. ನಾವು ಮಾಡೇ ಮಾಡ್ತೀವಿ, ಯಾವುದೇ ರೀತಿಯಾದ ಗೊಂದಲ ಇಲ್ಲ. ನಮ್ಮ ಹೋರಾಟ ವಿಚಾರ ಸ್ಪಷ್ಟವಾಗಿದೆ, ನಾವು ಹೋರಾಟವನ್ನು ಮಾಡ್ತೀವಿ. ಜೊತೆಗೆ ನಾನು ಯುವ ಜನರಲ್ಲಿ ಒಂದು ಮನವಿಯನ್ನ ಮಾಡ್ತಾ ಇದ್ದೆ. ನಾವು ಭಗತ್ ಸಿಂಗ್ ಅವರ ವಿಚಾರಗಳನ್ನ, ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರಗಳನ್ನ, ಈ ರಾಷ್ಟ್ರ ನಾಯಕರ ವಿಚಾರಗಳನ್ನ ಓದ್ಕೊಂಡು ತಿಳ್ಕೊಂಡು ಅದಕ್ಕೆ ಪರೀಕ್ಷೆ ತಯಾರಿ ನಡೆಸಕ್ಕಂಥವ್ರು ನಾವುಗಳು. ಸ್ವತಂತ್ರ ಹೋರಾಟದನ್ನ ಕೇಳ್ಕೊಂಡು ಬೆಳೆದಿರ್ತಕ್ಕಂಥವ್ರು. ಇದು ಒಂದು ಸ್ವತಂತ್ರ ಸಂಗ್ರಾಮ. ಯಾಕೆ ಸ್ವತಂತ್ರ ಸಂಗ್ರಾಮ ಅಂದ್ರೆ ನಮ್ಮ ಬೇಡಿಕೆಗಳು, ನಾವು ಏನು ಉದ್ಯೋಗಾಕಾಂಕ್ಷಿಗಳಾಗಿದ್ದೀವಿ, ನಮ್ಮನ್ನ ನಿರ್ಲಕ್ಷಿಸತಕ್ಕಂಥ ಸರ್ಕಾರಗಳ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿ ನಮ್ಮ ಹಕ್ಕನ್ನು ನಾವು ಪಡಿಬೇಕಾಗಿದೆ. ನೀವು ಯಾವುದಕ್ಕೂ ಭಯ ಪಡಬೇಡಿ. ನಾಳೆ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ವಿವಿಧ ಜಿಲ್ಲೆಗಳಿಂದ ಜನ ಆಗಮಿಸ್ತಾ ಇದ್ದಾರೆ, ವಿವಿಧ ಮುಖಂಡರುಗಳು, ವಿವಿಧ ಸಂಘಟನೆ ಮುಖಂಡರು ಆಗಮಿಸ್ತಾ ಇದ್ದಾರೆ. ನೀವು ಯಾವುದಕ್ಕೂ ಭಯ ಪಡಬೇಡ್ರಿ. ಇಂಥ ನೂರು ಎಫ್ I ಆರ್ಗಳಾದ್ರೂ ನಮ್ಮ ಮೇಲೆ ಆಗ್ತವೆ. ನಾವು ಆಯೋಜಕರು, ನಮ್ಮ ಮೇಲೆ ಇಲಾಖೆ ನಮ್ಮನ್ನು ಬಂಧಿಸ್ರಿ, ಜೈಲಲ್ಲಿ ಇಡ್ಲಿ, ನಮ್ಮ ಮೇಲೆ ಆಗುತ್ತವೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳಿಗೆ ತಾವು ತಲೆ ಕೊಡದೆ ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಈ ಹೋರಾಟದಲ್ಲಿ ಪಾಲ್ಗೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಮಾನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೋರಾಟಗಳಿಗೆ ಆಳುವ ಸರ್ಕಾರಗಳು ನಮ್ಗೆ ಅವಕಾಶ ಕಲ್ಪಿಸುವುದಿಲ್ಲ. ಅದನ್ನ ನಾವು ಪ್ರತಿರೋಧವನ್ನ ಮಾಡಬೇಕು. ನಾಳೆ ನಾವೆಲ್ಲರೂ ಬೃಹತ್ ಸಂಖ್ಯೆಯಲ್ಲಿ ಹೋರಾಟದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ. ಮತ್ತೆ ಸರ್ಕಾರಕ್ಕೆ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಬಂಧನ ಮಾಡೋರಿದ್ರೆ ನಮ್ಮನ್ನು ಬಂಧನ ಮಾಡ್ರಿ. ನಿಮ್ಮ ಜೈಲುಗಳು ಎಷ್ಟಿದಾವೋ ಅವುಗಳನ್ನೆಲ್ಲ ತುಂಬಿಸ್ಬೇಕು ಅಂತಂದ್ರೆ ನಿಮ್ಗೆ ಇನ್ನೂ ನೂರಾರು ಜೈಲುಗಳನ್ನ ಕಟ್ಟಬೇಕಾಗತ್ತೆ. ನೀವು ಅಷ್ಟು ಯುವ ಜನರು ಅರೆಸ್ಟ್ ಮಾಡ್ಬೇಕಾಗತ್ತೆ, ಅಷ್ಟು ಹೋರಾಟಗಾರರು ನೀವು ಅರೆಸ್ಟ್ ಮಾಡಕತ್ತೆ. ನಿಮ್ ಜೈಲಲ್ಲಿ ನಮ್ಮನ್ನ ಇಟ್ಕೊಳ್ಳಿಕ್ಕೆ ಸ್ಥಳಾವಕಾಶ ಇದೆ ಅಂತಕ್ಕದನ್ನ ನೀವು ಒಮ್ಮೆ ಪ್ರಶ್ನೆ ಮಾಡ್ಕೊಡ್ರಿ ಅಂತ ಹೇಳ್ತಾ.